ನನ್ನ ಹೆಸರು ಕವಿತಾ ಅಂತ, ಆಶಾ ಕಾರ್ಯಕರ್ತೆ ಕೆಲಸ ಮಾಡ್ತಾ ಇದ್ದೀನಿ. ಮದುವೆಯಾಗಿ 25 ವರ್ಷ ಆಯಿತು. ಇದೇ ಊರಿನ ಸೊಸೆ. ಕೆಲಸ 15 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತಿಗೂ ಸತೀಶ್ ಅಣ್ಣ ನಮ್ಮನ್ನ ಸ್ವಂತ ಅಕ್ಕ ತಂಗಿರ್ ಥರ ನೋಡ್ಕೊಂಡಿದ್ದಾರೆ. 100 ಜನ ನ್ಯಾಯ ಕೇಳಕ್ಕೆ ಅಲ್ಲಿ ಜನ ಇದ್ರೂ ಆ ಹೆಣ್ಮಗುಗೆ ಏನು ಕಷ್ಟ ಅಂತ ನಮ್ಮ ಕಷ್ಟಗಳಿಗೆ ಸ್ಪಂದಿಸಿದ್ದಾರೆ. ಮತ್ತು ನನಗೆ ಒಂದು ಪರ್ಸನಲ್ ಪ್ರಾಬ್ಲಮ್ ಬಂದಿದ್ರಿಂದ ಬೆನ್ನೆಲುಬಾಗಿ ನಿಂತ್ಕೊಂಡು ನಾನಿದ್ದೀನಮ್ಮ, ಭಯ ಪಡಬೇಡ ಅಂತ ಒಂದು ಧೈರ್ಯ ಹೇಳಿದ್ದಾರೆ. ನಾವು ಯಾವತ್ತೂ ನಾವು ನನ್ನ ಮಕ್ಕಳು ಮತ್ತು ನಮ್ಮೂರಿನ ಗ್ರಾಮಸ್ಥರು ಅವ್ರಿಗೆ ಚಿರಋಣಿ. ಮತ್ತು ಯಾವುದೇ ಒಂದು ಎಲ್ಲೇ ಒಂದು ಏನೇ ಪ್ರಾಬ್ಲಮ್ ಆದ್ರೂ ನಮ್ಮನ್ನೆಲ್ಲೂ ಬಿಟ್ಕೊಡಲ್ಲ. ಮತ್ತು ನಮ್ಮೂರಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ 15 ವರ್ಷದಿಂದ. ಇಲ್ಲಿ ನೀರಿನ ಸಮಸ್ಯೆ ಆಗೋದು ನನಗೆ ಇಲ್ಲ ಅಂಗನವಾಡಿ ಕಾರ್ಯಕರ್ತೆಗೆ, ಇಲ್ಲ ಅಂದರೆ ಗ್ರಾಮ ಪಂಚಾಯತಿವರ್ಗೆ, ಇಷ್ಟು ಜನ ಗೊತ್ತು. ಇವ್ರು ಎಲ್ಲೋ ಹೋಗಿ ಸಂಸಾರ ಮಾಡ್ತಾ ಇದ್ದಾರೆ. ಇವ್ರು ನಮ್ಮೂರಲ್ಲಿ ಏನು ಪ್ರಾಬ್ಲಮ್ ಆಗ್ತಾ ಇದೆ ಅಂದ್ಬಿಟ್ಟು ನಮಗೆ ಗೊತ್ತಾಗುತ್ತೆ, ಅವ್ರಿಗೆ ಗೊತ್ತಾಗಲ್ಲ. ನಮ್ಮೂರಿಂದು ಉಸಾಬರಿ ಅವ್ರಿಗೆ ಬೇಕಾಗಿಲ್ಲ. ಸುಮ್ಮನೆ ಸುಮ್ಮನೆ ಸುಳ್ಳು ಸುದ್ದಿ ಹಬ್ಬಿಸ್ತಾ ಇದ್ದಾರೆ. ನಮ್ಮ ನಮ್ಮ ಅಣ್ಣ ಸತೀಶ್ ಅಣ್ಣ ಇರೋದ್ರಿಂದಾನೇ ನಾವು 4 ಜನ ಮಧ್ಯ ಧೈರ್ಯವಾಗಿ ಇವತ್ತಿಗೂ ಕೆಲಸ ಮಾಡ್ತಾ ಇದ್ದೀವಿ. ನಾವು ಹೆಣ್ಣು ಮಕ್ಕಳು ಅಂದ್ಬಿಟ್ಟು ಎಲ್ಲೂ ನಾವು ಧೈರ್ಯ ಕಳ್ಕೊಂಡಿಲ್ಲ. ಆ ಧೈರ್ಯ ಬಂದಿದ್ದೆ ಅವರಿಂದ. ನಮಗೆ ಒಂದು ಕೆಲಸ ಮಾಡೋ ಹುಮ್ಮಸ್ ಬಂದಿದ್ದೆ ಅವರಿಂದ. ನಮ್ಗೇನೊಂದು ಕಷ್ಟ ಸುಖ ಸ್ಪಂದಿಸೋ ಏಕೈಕ ಜೀವಿ ಅಂದ್ರೆ ಸತೀಶ್ ಅಣ್ಣ ಮತ್ತೆ ಅವ್ರ ಫ್ಯಾಮಿಲಿ. ನಾವು ಏನು ಇಲ್ಲಿ ಏನು ಇದು ಮಾಡ್ತಾ ಇದೀವೋ ಅದು ನಮಗ್ ಗೊತ್ತು. ನಮ್ಮೂರಿನ ಹೆಣ್ಣು ಮಕ್ಕಳ ಬಗ್ಗೆ ಆಗ್ಲಿ, ಹೆಣ್ಣು ಮಕ್ಕಳ ಬಗ್ಗೆ ಚೀಪಾಗಿ ಮಾತಾಡೋದಾಗ್ಲಿ ಮಾತಾಡಿದ್ರೆ ಸರಿ ಹೋಗಲ್ಲ. ನೀನು ರಾಜಕೀಯದ ಬಗ್ಗೆ ಮಾತ್ರ ಮಾತಾಡ್ಬೇಕು. ಹೆಣ್ಣು ಮಕ್ಕಳ ಬಗ್ಗೆ ಯಾರು ಇಲ್ಲಿ ಸುಮ್ಮನೆ ಇದು ಮಾಡಲ್ಲ. ನೀನು ಹೆಣ್ಣು ಮಕ್ಕಳ ಬಗ್ಗೆ ಫಸ್ಟು ಸರಿಯಾಗಿ ಮಾತಾಡೋದು ಕಲಿ.
ನಿಮ್ಮನೇಲಿ ಹೆಣ್ಮಕ್ಳು ಅವ್ರ
ನಿಮ್ಮನೇಲೂ ಹೆಣ್ಣು ಮಕ್ಳಿದೆ, ಹೆಣ್ಣು ಮಕ್ಳು ಒಬ್ಬೊಬ್ರೆ ಹೋಗ್ಬೇಕು ಅಂತ ಹೇಳಿದೀಯಲ್ಲ, ಹಂಗಾದ್ರೆ ನಿಮ್ಮ ಅಮ್ಮನೂ ಎಣ್ಣೆ, ನಿಮ್ಮ ಅತ್ತಿಗೆನೂ ಎಣ್ಣೆ, ನಿನ್ ಹೆಂಡ್ತಿನೂ ಎಣ್ಣೆ.
ಹೆಂಡತಿ.
ಫಸ್ಟು ಅದು ಮೈಂಡಲ್ಲಿ ಇಟ್ಕೋ. ನಿನ್ಗೂ ಎರಡು ಮಕ್ಳು ಹೆಣ್ಮಕ್ಳು ತಂದೆ ನೀನು. ಫಸ್ಟ್ ಅದು ಮೈಂಡಲ್ಲಿ ಇಟ್ಕೊಂಡು ಏನ್ ಮಾತಾಡ್ತಾ ಇದೀಯ ಅನ್ನೋದನ್ನ ಗಮನ ಇಟ್ಕೊಂಡು ಮಾತಾಡು. ಹೆಣ್ಣು ಮಕ್ಳು ಸುದ್ದಿಗೆ ಮಾತ್ರ ಬಂದ್ರೆ ಈ ಸತಿ ಹೆಣ್ಣು ಮಕ್ಳೇ ನಿನ್ ಮೇಲೆ ರೊಚ್ಚಿಗೆ ಹೇಳ್ತಾರೆ, ಇದಂತೂ ನಿಜ.